Rashtrabhakta YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರತಿದಿನ ಉಪಯುಕ್ತ ಮಾಹಿತಿಯನ್ನು ಪಡೆಯಿರಿ. ಇಂದು ವಿಷ್ಣು ಸಹಸ್ರನಾಮದಲ್ಲಿ ಬರುವಂಥ 6ನೇ ಶ್ಲೋಕದಲ್ಲಿ ಬರುವಂಥ ವಿಷ್ಣುವಿನ 53ನೇ ಮತ್ತು 54ನೇ ಹೆಸರಿನ ಅರ್ಥವನ್ನು ತಿಳಿದುಕೊಳ್ಳೋಣ. ಅಪ್ರಮೇಯೋ ಋಷಿಕೇಶ ಪದ್ಮನಾಭೋ ಮರಪ್ರಭು ವಿಶ್ವಕರ್ಮ ಮನುಸ್ತ್ವಷ್ಟಾ ಸ್ಥವಿಷ್ಠಸ್ಥವಿರೋಧ್ರುವಃ. ಇಲ್ಲಿ 53ನೇ ಹೆಸರು ಸ್ಥವಿಷ್ಠ, ಸ್ಥವಿಷ್ಠ ಅಂತ. ಸ್ಥವಿಷ್ಠ ಅಂದರೆ ಸ್ಥೂಲಕಾಯ ಎನ್ನುವ ಅರ್ಥವನ್ನು ಕೊಡುತ್ತದೆ. ಭಗವಂತ ವಿವಿಧತೆಯಾತ್ ವಿಷ್ಠತಿ ಅಂದರೆ ಆಕಾಶದಂತೆ ಸ್ಥೂಲನಾಗಿರುವವ, ಆದರೆ ಅನಂತ ರೂಪದಲ್ಲಿ ಅನಂತ ವಸ್ತುವಿನಲ್ಲಿ ಅದ್ವಿತೀಯ, ಅನನ್ಯ, ಅನುಪಮ ರೂಪಕನಾಗಿ ತುಂಬಿರುವವನು. ಈ ರೀತಿ ಅಖಂಡವಾಗಿ ಊಹಿಸಲು ಅಸಾಧ್ಯವಾದ ಅದ್ಭುತ ಕಾಯನಾದ ಭಗವಂತ ಸ್ಥವಿಷ್ಠ ಎಂದು ಕರೆಯಲ್ಪಡುತ್ತಾನೆ. ಇನ್ನು 54ನೇ ಹೆಸರು ಸ್ಥವಿರೋಧ್ರುವ. ಸ್ಥವಿರೋಧ್ರುವ ಅಂದರೆ ಮೇಲೆ ಹೇಳಿರುವ ಇಷ್ಟೊಂದು ವೈವಿಧ್ಯತೆಗಳಿಂದ ಎಲ್ಲ ಆಕಾರದಲ್ಲಿ ಇದ್ದು ನಿರ್ವಿಕಾರನಾಗಿರುವ ಭಗವಂತ ಎಲ್ಲಕ್ಕಿಂತ ಮೊದಲಿದ್ದ ಅಚಲ ತತ್ವ. ಇಲ್ಲಿಗೆ 6ನೆಯ ಶ್ಲೋಕ ಮುಗಿಯುತ್ತದೆ. ನಾಳೆಯಿಂದ 7ನೆಯ ಶ್ಲೋಕವನ್ನು ಪ್ರಾರಂಭ ಮಾಡೋಣ. 55ನೇ ಹೆಸರು ನಾಳೆಯಿಂದ ಹೇಳುತ್ತೇನೆ. ನಮಸ್ಕಾರ. Rashtrabhakta ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಇನ್ನೊಂದು ಬಾರಿ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾನು ಹೇಳುವ ಎಲ್ಲ ವಿಚಾರ, ವಿಷ್ಣು ಸಹಸ್ರನಾಮದ ಅರ್ಥ, ಉಪನ್ಯಾಸಕಾರರು ಹೇಳಿದ ಅರ್ಥವನ್ನು ಇಲ್ಲಿ ವಿಶ್ಲೇಷಿಸುತ್ತಿದ್ದೇನೆ. ನಮಸ್ಕಾರ.